ಗುರುವೇ ಬಸವ ಪ್ರಭುವೇ ಗತಿ. ಆ ಬಸವನಾಮವ ನುಡಿದು ಬದುಕಿಯೇ, ಬಸವನಾಮವ ಕೇಳಿ ಜೀವಿಪೇ, ಬಸವನಾಮವ ಬರೆದು ಭವದ ಬಂಧನವ ತೆಗೆದು. ಆ ಬಸವನಾಮವ ಓದಿ ಸುಖಿಸುವೆ, ಬಸವನಾಮವ ನುಡಿದು ಧನ್ಯನು, ಬಸವನಾಮವ ಹೃದಯದಲ್ಲಿಟ್ಟು ನೆನವರ್ಪಿಸುವೆ. ಆ
ಬಲಗೊಂಬೆನು ಭವರೋಗ ವೈದ್ಯನ ಕುಲಕೋಟಿ ಪಾವನವ ಮಾಲ್ಪನ ಹಲವು ಬಗೆಯಲ್ಲಿ ಸ್ತುತಿಯ ಮಾಡುವೆ ಸಹಸ್ರ ಮಹಿಮೆಗಳ.
ನೋಡ್ರಿ, ಮಹಾತ್ಮರು ಯಾರನ್ನು ಕೊಂಡಾಡ್ತಾರಪ್ಪ ಅಂತಂದ್ರೆ ಈ ಕಾವ್ಯದ ಒಡೆಯನಾದಂಥ ನಂದಿಯಾದಂಥ ಬಸವಣ್ಣನವ್ರನ್ನೇ ಕೊಂಡಾಡ್ತಾರೆ. ಹಾಗ ಬಲಗೊಂಬೆನು ಭವರೋಗ ವೈದ್ಯನ, ಕುಲಕೋಟಿ ಪಾವನವ ಮಾಲ್ಪನ, ಹಲವು ಬಗೆಯಲ್ಲಿ ಸ್ತುತಿಯ ಮಾಡುವೆ ಸಹಸ್ರ ಮಹಿಮೆಗಳ. ಎಂಥವನು ಬಲಗೊಂಡ್ತೀನಿ ಅಂದ್ರೆ ನಾನೊಬ್ಬನ ಅಲ್ಲ, ನಮ್ಮೆಲ್ಲ ಕುಲಕೋಟಿನ್ನೇ ಪಾವನ ಮಾಡುವಂಥ ಕರ್ತುವಾದಂಥ ಒಡೆಯನಾದಂಥ ಮಹಾತ್ಮನಾದಂಥ ಬಸವಣ್ಣನ ನಾಮಸ್ತುತಿ ಮಾಡಿನೇ ನಾನು ಧನ್ಯನಾಗಿದ್ದೆಪ್ಪ. ನೀವಾದರೂ ಕೂಡ ಆತ ನಾಮಸ್ತುತಿ ಮಾಡಿದರೆ ನಿಮಗೂ ಅಂಥ ಪದವಿ ಸಿಗ್ತದಂತೆ ಕಾವ್ಯಕರ್ತರು ಬಸವಣ್ಣನ ನಾಮಸ್ತುತಿ ಅಂತ ಮಾಡ್ತಾರೆ. ಜಲನು ಪಾದದೊಳಂತು ನಿಲ್ಲಿಸಿದ ನೆಲನು ಪರುಷದಿ ಸೋಂಕಿ ಬೆಳೆಸಿದ ಗೆಲುವೆ ಭವಸಾಗರದೆ ಬಸವನ ಪಾದ ನೆನೆವಿನಲಿ. ಈ ಪ್ರಳಯದಲ್ಲಿನೇ ಈ ಜಲವನ್ನು ತನ್ನ ಪಾದದಲ್ಲಿಟ್ಟು ಕಾಪಾಡಿದಂಥ ಎಲ್ಲ ದೇವಾದಿ ದೇವತೆಗಳನ್ನು, ತೆತ್ತೀಸ್ ಕೋಟಿ ದೇವ ದೇವತೆಗಳನ್ನು, ಮಾನವರನ್ನು ಕಾಪಾಡಿದಂಥ ಪರವಸ್ತುವಾದಂಥ ಬಸವಣ್ಣನ ಶಕ್ತಿ ಮಹಾ ದ್ವಾರದೈತಿಪ್ಪ. ಅವನು ಯಾರು ಎಡೆಬಿಡದೇ ನಡೀತಪ್ಪ ಅಂತಂದ್ರೆ ನಿಮಗೂ ಸಾಯುಜ್ಯ ಪದವಿ ಹಾಗೇ ತೀರ್ಥಂತೇಳಿ ಬಸವಣ್ಣ ನಾಮ ಸ್ತುತಿ ಮಾಡಿ ಇನ್ನು ಕಾವ್ಯ ಎಂಬುದು ಪ್ರಾರಂಭ ಮಾಡ್ತಾರ.
ಮತ್ತೆದೊಳಗಣ ಸುದ್ದಿ ಏನೆಂದು ಅಕ್ಕಿಯಿಂದಲೇ ಶಿವನ ಕೇಳಲು.
ನೀನೇನದಿಂದಲೇ ಬಸವಣ್ಣನವರು ನಂದಿ ಎಷ್ಟನೇ ಇಸ್ವಿಯಾಗಿದು? ಹನ್ನೊಂದನೇ ಶತಮಾನ, ಅದು ಹತ್ತನೇ ಶತಮಾನ. ಅನ್ವೇಷಣೆಗೆ ಆತ್ಮಲಿಂಗವನ್ನು ಕೊಟ್ಟರು. ಆ ಸುದ್ದಿ ಯಾಕಂದ್ರೆ ತ್ರಿಲೋಕ ಸಂಚಾರದಂತ ನಾರದ ಮೂರು ಲೋಕ ಸಂಚಾರ ಮಾಡವ, ತ್ರಿಲೋಕ ಸಂಚಾರವಂತ ಮಾಡಿ ಕೈಲಾಸಕ್ಕೆ ಹೋದ. ಪರಮಾತ್ಮರು ನಾರದನ್ನ ಕರೆಸಿ ಕೇಳಿದರು, ಅಪ್ಪ ನಾರದ ಮುನೇಶ್ವರ, ಮೂರು ಲೋಕ ಸಂಚಾರ ಮಾಡಿ ಬಂದೆಪ್ಪ, ಯಾವ ಲೋಕದಾಗ ಏನೇನು ಸಮಾಚಾರ ನಡೆದದ ಅದನ್ನಿಷ್ಟು ನಮಗ ಸವಿಸ್ತಾರವಾಗಿ ಹೇಳಪ್ಪ ಅಂತ. ಅವಾಗ ನಾರದರ ಸಾಷ್ಟಾಂಗ ನಮಸ್ಕಾರ ಮಾಡಿ ಪರಮಾತ್ಮರಿಗೆ, ಪರಮಾತ್ಮರೇ ಏನ್ರಿ ನಂದಿ ಪಟ್ಟದಕಲ್ಲ ಐವೇಳು ಹೆಮ್ಮಿರಾಜನ ಮಗದಂತ ಆಮಲಿಂಗಯ್ಯ ಅನ್ವೇಷಣೆಯನಿಗೆ ಆ ಮಹಾಲಿಂಗನೇ ಕೊಟ್ಟರೆ ಅಲ್ಲಪ್ಪ, ಆ ಮಹಾಲಿಂಗನೇ ಅವನಿಗೆ ಕೊಟ್ಟರಪ್ಪ ಅಂತಂದಾಗ ಅವನು ನಮ್ಮ ಸರಿಸಮನಾದ. ಯಾರು? ಅನ್ವೇಷಯ. ಆ ಮಹಾಲಿಂಗ, ಮಹಾಲಿಂಗ ಅಂತಂದ್ರೆ ಪರಮಾತ್ಮನೇ. ಅವ್ರ ಸಮೇತ ಎಲ್ಲರೂ ನಮ್ಮ ಸರಿ ಸಮಾನನೇ ಮಾಡಿಟ್ನಪ್ಪ ಅಂತಂದ್ರೆ ಜಗತ್ತಿದಾಗ ಎಲ್ಲರೂ ದೇವರಾಗೆ ಕುಂದಿರ್ತಾರ. ಮತ್ತು ದುಡಿಯೋರು ಯಾರು? ನೀವು ಎಲ್ಲರೂ ಪ್ರಧಾನಮಂತ್ರಿ ಆದ್ರಿ, ಅವರು ಎಲ್ಲ ಹೋಮ್ ಮಿನಿಸ್ಟರ್ ಆದ್ರಪ್ಪ ಅಂತಂದ್ರೆ ಮತ್ತು ಹೊಲದಾಗ ಮನೆ ಹೆಂಗೆ ಕೆಲಸ ಮಾಡೋರು ಯಾರು? ಹಂಗ ಇಲ್ಲಪ್ಪ, ಹೋಗಿ ನೀನು ಹೇಳು ಬಸವಣ್ಣನವರಿಗೆ ಅಂತೇಳಿ ನಾರದ ಮುಂದ ಹೇಳಿ ಕಳಿಸ್ತಾನ. ಅವಾಗ ನಾರದ ಬಂದು ಹೇಳ್ತಾನ, ಇತ್ತ ಲಿಂಗವು ವಿಮಲ ಜ್ಯೋತಿಯು ಸಾರ್ಥವಾದ ಮುಕ್ತಿ ಸಾಧಕ ಅಂತ ಹೇಳ್ತಾರೆ. ಮುಕ್ತಿ ಸಾಧಕ ಬಂದಿಬಿಟ್ಟಾನಂತ ಹೇಳ. ನೀನು ಹೋಗಿ ಹೇಳಪ್ಪ ನಾರದಾಗ ಏನಂತ, ತಾನು ಪಂಚಾಚಾರ ಭಕ್ತಿಯೇ ಅದು ಅಳವಡಿಸಬೇಕಾಗಿತ್ತು ಜಗತ್ತಿನಾಗ. ನಂದಿ ಯಾಕೆ ಬಂದಿದ್ದ ಭೂಲೋಕಕ್ಕೆ ಪರಮಾತ್ಮ ಅಪ್ಪಣೆ ಪಡ್ಕೊಂಡು? ನಿಮಗೆಲ್ಲ ಪಂಚಾಚಾರ ಹಾಳಾಗಿ ಹೋಗಿತ್ತು.
ಆ ಹಾಳಾಗಿ ಹೋದಂಥ ಪಂಚಾಚಾರವನ್ನೇ ಭಕ್ತಿಯನ್ನೇ ನಿರ್ಮಾಣ ಮಾಡೋದಕ್ಕೋಸ್ಕರವಾಗಿಯೇ ಬಂದಿದ್ದ. ಪೂರ್ಣ ಅಷ್ಟಾವರಣ ಪ್ರತ್ಯಕ್ಷ ನಡೆಸುವುದು. ಅಷ್ಟಾವರಣ ಗುರು, ಲಿಂಗ, ಜಂಗಮ, ಪಾದೋದಕ, ಪ್ರಸಾದ, ಮಂತ್ರ, ತೀರ್ಥ. ಅಷ್ಟಾವರಣ ನಶಿಸಿ ಅದು ಅದು ಯಾರಿಂದನೂ ಸಾಧ್ಯ ಇಲ್ಲ. ಅದು ನಂದಿನಿಂದನೇ ಸಾಧ್ಯ, ಬಸವನಿಂದನೇ ಸಾಧ್ಯ. ಅದಕ್ಕೆ ಅದನ್ನೆಲ್ಲ ಮಾಡಬೇಕಾದಪ್ಪ. ಅದು ಹಂಗ ಮಾಡಕ್ಕೆ ಬರಂಗಿಲ್ಲ, ಒಬ್ಬರ ಕಡೆಯಿಂದ ಹಾಕದ. ಈ ದೊಡ್ಡ ಪುರಾಣ ಹಮ್ಮಿಕೊಂಡ್ರಿ ಈ ಊರಾಗ ನಂದ್ಯಾಳ ಗ್ರಾಮದಲ್ಲಿ, ಇದು ಪೂಜೆಯಿಂದ ಒಬ್ಬರ ಕಡೆಯಿಂದ ಹಾಕದ. ಊರನ್ನವರೆಲ್ಲರ ಸಹಕಾರ ಪೂಜೆ ಇತ್ತಪ್ಪ ಅಂತಂದ್ರೆ ಪೂಜ್ಯರು ಅಗಲಿ ಹುಮ್ಮನಸ್ಸಿನಿಂದ ಈ ಕಾರ್ಯ ಮಾಡ್ತಾರೆ. ಹಂಗ ಜೇನು ಕುಳವು ಕೂಡಿ ಮಧುಕೃತ ಮಾಡಿದಂದದಲ್ಲಿ ನೋಡಿ ಮಹಾತ್ಮ ಏನಂತ ಪರಮಾತ್ಮ ನಾರದಾಗ ಈ ಜೇನು ಹುಳ ಎಲ್ಲ ಹುಳಗಳು ಕೂಡಿ ಗುಂಪು ಕೂಡ್ಕೊಂಡು ಹೆಂಗೆ ತಯಾರು ಮಾಡ್ತಲ್ಲ ಹಂಗ ಎಲ್ಲರನ್ನು ಕೂಡಿಕೊಂಡು ಈ ಕಾರ್ಯ ಮಾಡಪ್ಪ ಅಂತ ಹೇಳುವಂತಾರಾಗ್ಯಾರ.
ಗುರುಲಿಂಗ ಜಂಗಮಾದಿಯು ಪರಮತೀರ್ಥ ಪ್ರಸಾದ ಮಹಿಮೆಯ.
ವರವು ಶಾಪವು ಎರಡು ಜೀವೆ ವಿಷವಾಕು ಅಮೃತವು. ಗುರು ಲಿಂಗ ಜಂಗಮ ಇದು ಭೂಲೋಕದಾಗ ನಶಿಸಿ ಅದು ಅದನ್ನ ತಿಳಿಸಿಕೊಡ್ಬೇಕಾಗ್ಯದ. ಅದನ್ನು ತಿಳಿಸಿಕೊಡೋದು ವರನು ಬೇಕು, ಶಾಪನು ಬೇಕು. ಬರೀ ಎಲ್ಲರಿಗೆ ವರ ಕೊಟ್ಕೊಂತ ಹೋದ್ರೆ ಭಸ್ಮಾಸುರನಂಗೆ ಹಾಕಿ ನಾವು. ಅದಕ್ಕೆ ಶಾಪನೂ ಇರಬೇಕು. ಭಸ್ಮಾಸುರನ್ ಕೊಲ್ಲುವಂಥ ಶಾಪ ಹೆಂಗಿರ್ತಲ್ಲ ಹಂಗಿದ್ರೆ ನಾವು ಮಣಿತೇವು. ಅವಾಗ ಹಿಂಗೆ ಹೋಗಿ ಹೇಳಪ್ಪ, ಚರವು ಜಂಗಮ ಲಕ್ಷ ತೊಂಬತ್ತಾರು ಸಾವಿರಗಳನ್ನು ಕೂಡಿಸಿ ತೆರನು ತೊಂಬತ್ತೆಂಟು ಪವಾಡಗಳನ್ನು ನಿತ್ಯ ತೊಂಬತ್ತೆಂಟು ಪವಾಡಗಳನ್ನು ಮಾಡುತ್ತಲೇ. ಎಷ್ಟು ಚಂದ ಹೇಳ್ಯಾರ ನೋಡಪ್ಪ ನಾರದ, ಅವ್ರೊಬ್ಬರ ಕಡೆಯಿಂದ ಆಗಂಗಿಲ್ಲ, ಎಲ್ಲರ ಸಹಕಾರ ಬೇಕದಕ್ಕೆ. ನೂರ ಒಂದು ಮಂದಿ ಸತ್ಯಶರಣರು, ಅರವತ್ತು ಮೂರು ಮಂದಿ ಘನಪುರಾತರು, ಏಳುನೂರದ ಎಪ್ಪತ್ತು ಅಮರಗಣಾಧೀಶರು, ಹನ್ನೆರಡು ಸಾವಿರ ಚತುಸ್ಥಲ ಬ್ರಹ್ಮಜ್ಞಾನಿಗಳು, ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಮಂದಿ ಜಂಗಮರು, ಎಲ್ಲ ಶರಣ ಕೂಡಿ ಕಡೆ ಹಾಕಬೇಕಾಗ್ತದಪ್ಪ. ಯಾಕ ಕೊಂಡಿಯ ಕುಹಕವ ಗೆಲಿಯಲು ಬಿಜ್ಜಳನಾಜನ ಆಳ್ವಿಕೆ ಇತ್ತಲ್ಲ, ಅಲ್ಲಿ ಕೊಂಡಿ ಮಿಂಚಣ್ಣುಗಳು ಹಾವಳಿ ಭಾಳ ಆಗಿತ್ತು. ಕೊಂಡಿ ಮಿಂಚಣ್ಣುಗಳು ಯಾವಾಗಲೂ ಇದ್ದವ್ರೆ ಇವರು, ಶತಸಿದ್ಧ ಇದು. ಅವಾಗಲೂ ಕೊಂಡಿ ಮಿಂಚಣ್ಣುಗಳು ಇದ್ದವ್ರ, ಈಗೂ ಕೊಂಡಿ ಮಿಂಚಣ್ಣುಗಳು ಇದ್ದವ್ರಲ್ಲ. ನಾವೆಲ್ಲ ಕೊಂಡಿ ಮಿಂಚಣ್ಣುಗಳ, ಇಲ್ಲೊಂದು ಹೇಳೋದು ಅಲ್ಲೊಂದು ಹೇಳೋದು ಅಲ್ಲೊಂದು ಹೇಳೋದು ಹೋಗಿ ಹಂಗ ಆ ಕೊಂಡಿ ಕುಹಕದ ಎಲ್ಲ ಗೆಲ್ಲಬೇಕಾದ್ರೆ ಮಂಡದಳು ಖುಷಿಯ ನಿಜವನ್ನು ಮಾಡುತ್ತಲೇ. ಖುಷಿನೂ ಆಗ್ಬೇಕು, ಸತ್ಯನೂ ನಡಿಬೇಕು. ಈ ಕೆಲಸ ಬಸವಣ್ಣಿಂದ ಆಗ್ತದಪ್ಪ. ದಿಂಡು ಗೆಗದು ಜೈನ ವಿಪ್ರರ ದಂಡೇನಕ ಮಹಿಮೆ ಆಟಲಿ ಆ ಎಲ್ಲ ದಿಂಡು ಜೈನರಿಗೆ ದಂಡನಾಯಕನಾಗಿ ತನ್ನ ಮಹಿಮೆಯಲ್ಲಿ ತೋರಿಸ್ಬೇಕಾಗ್ಯದ. ಅವಾಗ ಮಂಡಿಗೆಯ ಮಾದಿರಾಜನ ಸುತನು ಎನಿಸುವುದು. ಅವಾಗ ಎಲ್ಲಿ ಹುಟ್ಟಂತ ಹೇಳ್ತಾರ? ಮಂಡಿಗೆ ಮಾದಿರಾಜ ಮಾದಲಾಂಬಿಕೆ, ಇದೇ ನಿಮ್ಮ ಬಾಗೇವಾಡಿ. ಅಲ್ಲಿ ಮಂಡಿಗೆ ಮಾದಿರಾಜನ ಸುತ ಅಂತಂದ್ರೆ ಮಗನಾಗಿ ಜನನಾಗಿ ಅಲ್ಲಿಂದ ಸಂಚಾರ ಮಾಡ್ಕೊಂತ ಹೋಗಿ ಈ ಅಷ್ಟಾವರಣವನ್ನು ಬೈಲಿ ತುಂಬ ಅಂತೇಳಿ ನಾರದ ಮುಂದೆ ಹೇಳಿ ಕಳಿಸಿದ್ರು. ಮುಂದೆ ಏನಾಗ್ತದಪ್ಪ ಅಂತಂದ್ರೆ
ಬೆನ್ನ ಹಿಂದಿಲಿ ನಾವು ಬರುವೆವು, ತನ್ನೊಳಗೆ ಅನುಮಾನ ಬೇಡವು.
ಹೇಳ್ತಾ ನೋಡಿ ಎಷ್ಟು ಚಂದ ಹೇಳ್ತಾನ ಪರಮಾತ್ಮ. ಅಪ್ಪ ನಾರದ, ಅವ್ರಿಗೊಬ್ಬರಿಗೆ ನಾವು ಮಾಡುವಂತ ಎಳಂಗಿಲ್ಲ ಬಸವಣ್ಣ ನಂದಿಗೆ. ಆತನಿಂದ ನಾವು ತ್ರಿಮೂರ್ತಿಗಳು ಇರ್ತೇವೆ. ಅವನಿಗೇನಾದರೂ ಅಂತ ಅವಧಿ ಬಂತಂದ್ರೆ ಅವನ ಬೆನ್ನ ಹಿಂದೆ ನಿಂತು ನಾವು ಕಾಪಾಡ್ತೇವಪ್ಪ, ನೀನು ಹೋಗಿ ಹೇಳು ಅಂತೇಳಿದ್ರು. ಸನ್ನಿಧಾನದಿ ಇಳಿದು ಮುನಿಯು ಬೆನ್ನಪ್ಪ ಮಾಡಿದನು ನಂದಿಗೆ, ಪನ್ನಂಗದರನ್ನು ಕಳುವಿದ ಉತ್ತರವ ನುಡಿದು ಉಸರಿದನು. ನೋಡಿ, ಪನ್ನಂಗದರ ಅಂತಂದ್ರೆ ಯಾರು? ಪರಮಾತ್ಮ. ಪನ್ನಂಗದರನಾಥ ಪರಮಾತ್ಮ ಹೇಳಿದಂಥ ಉತ್ತರವನ್ನ ಇಲ್ಲಿ ಭೂಲೋಕದೊಳಗಿರುವಂಥ ಯಾರಿಗೆ ಆ ನಂದೀಶ್ವರನಾದಂಥ ಬಸವಣ್ಣನವರಿಗೆ ಬಂದು ಹೇಳುವಂತನಾಗ್ತಾನ. ಏನಂತ ಹೇಳ್ತಾನಪ್ಪ ಅಂತಂತಂದ್ರೆ
ಭೂಲೋಕದೊಳಗಧಿಕವಾದ ನೀಲಗಿರಿ ಎಂಬ ಪಟ್ಟಣ.
ಅವರಿಗೆ ಹೇಳ್ತಾನ, ಎಲ್ಲಿಪ್ಪ ಅಂತಂದ್ರೆ ಈ ಭೂಲೋಕದಲ್ಲಿ, ಈ ಭೂಮಿ ಮೇಲೆ ನೀಲಗಿರಿ ನೀಲಗಿರಿ ಅಂತ ಊರೈತಿ, ಪಟ್ಟಣ ಐತಿ. ಇದು ಬಾಗೇವಾಡಿಗೆ ಮೊದಲು ನೀಲಗಿರಿ ನೀಲಗಿರಿ ಅಂತ ಹೆಸರಿತ್ತು. ಆ ನೀಲಗಿರಿ ಪಟ್ಟಣದಲ್ಲಿ ವಿಶಾಲ ಬ್ರಾಹ್ಮಣ ಪ್ರಥಮ ಶಾಖಾ ತ್ರಿವತ್ಸ ಗೋತ್ರಿಜನು. ಬ್ರಾಹ್ಮಣರಲ್ಲಿ ಎರಡದವು, ಸ್ಮಾರ್ತ, ಭಾಗವತ. ಇವರೇಂತಾರ ವಿಶಾಲ ಬ್ರಾಹ್ಮಣ ಪ್ರಥಮ ಶಾಖಾ ಶ್ರೀ ವತ್ಸ ಗೋತ್ರಿಜನು, ಮೇಲೆ ಸ್ಮಾರ್ತನು ಮಾದಿರಾಜನು, ಬಾಲೆ ಮಾದಲಾಂಬಿಕೆಯು ಈರುವರು ಕಾಲ ಕಾಲಾಂತರದಿ ಸುಖಿಯಲ್ಲಿರಲು. ನಾರದ ಹೇಳಿದ್ ಇಷ್ಟ ಅವ್ರು ಸುಖಿಯಿಂದ ಸಂತೋಷದಿಂದ ಅದರಪ್ಪ. ಅವ್ರಿಗೆ ಮೂರು ಮಂದಿ ಮಕ್ಕಳದಾರ. ಪ್ರಥಮದಲ್ಲಿ ಸತ್ಯಣ್ಣ ಅಗ್ರಜ, ದ್ವಿತೀಯದಲ್ಲಿ ಅಪ್ಪಣ್ಣನಾಗಲಿ ಕುವರಿ ಇರುತ್ತಗಳು. ಸತ್ಯಣ್ಣ, ಅಪ್ಪಣ್ಣ, ಅಕ್ಕನಾಗಮ್ಮ, ಮೂರು ಮಂದಿ ಮಕ್ಕಳು ಅದಾರ. ಮೂರು ಮಂದಿ ಮಕ್ಕಳು ಇದ್ರೂ ಸಹಿತ ಅವರು ಎಲ್ಲಿಗೆ ನಡ್ಕೊಂತಿದ್ರು? ಈ ಏನ್ ಬಸವೇಶ್ವರ ದೇವಸ್ಥಾನದ ನಂದಿ, ಆ ನಂದಿಗೆ ನಡ್ಕೊಂತಿದ್ರು ಸತಿಪತಿ ಕೂಡಿನೇ. ಅವಾಗ ಆ ದೇವಸ್ಥಾನ ಹೆಂಗಾಯ್ತಪ್ಪ? ಆ ನೀಲಗಿರಿ ಪಟ್ಟಣದಲ್ಲಿ ರಾಜ ಮಂತ್ರಿಗಳಿದ್ರು. ಆ ರಾಜನಿಗೆ ಪುತ್ರ ಸಂತಾನ ಆಗಿದ್ದಿಲ್ಲ. ಆತ ಪರಮಾತ್ಮನ ಕುಂತು ತಪಸ್ಸೆ ಮಾಡಿ ಪರಮಾತ್ಮ ಒಲಿಮೆ ಮಾಡಿಕೊಂಡ. ಏನ್ ಬೇಕು ರಾಜ ನಿನಗಂತ ಕೇಳ. ಇಪ್ಪ ಪರಮಾತ್ಮರೇ, ನನಗೆಲ್ಲ ಸಾಕಷ್ಟು ಐಶ್ವರ್ಯ ಸಂಪತ್ತು ಸಿರಿ ಎಲ್ಲ ಕೊಟ್ಟೀನಿ, ಪುತ್ರ ಸಂತಾನ ಒಂದೇ ಇಲ್ಲ. ಅದೊಂದು ಪುತ್ರ ಸಂತಾನ ಕೊಟ್ರೆ ನನ್ನ ಮನಸ್ಸಿನ ಬಯಕೆ ಹಿಂಗುತ್ತದ್ರಿ. ಆಯ್ತಪ್ಪ, ನನ್ನ ಬಳಿ ಎರಡು ಫಲ ಅದಾವ, ಒಂದು ಹದಿನಾರು ವರ್ಷದ್ದು, ಒಂದು ಅರವತ್ತು ವರ್ಷದ್ದು, ಯಾವಾಗ ಬೇಕು ಕೇಳಂತಂದ. ಮತ್ತು ಅವನು ನಿಪುಣನಾಗಿದ್ದ ರಾಜ. ಪರಮಾತ್ಮ ಒಲಿಸಬೇಕಾ ಶಕ್ತಿ ಅಷ್ಟಿದ್ರೆ ಒಲಿಸುವಂತಾರೆ. ಅವ ಅಂತಂದ, ಹದಿನಾರು ವರ್ಷದ ಫಲದಲ್ಲಿ ಏನದ, ಅರವತ್ತು ವರ್ಷದ ಫಲದಲ್ಲಿ ಅಂತೇಳಿ ಪರಮಾತ್ಮನ ಪ್ರಶ್ನೆ ಮಾಡಿದ. ಪರಮಾತ್ಮ ಹೇಳಿದ, ಹದಿನಾರು ವರ್ಷದ ಫಲ ಏನೈತಲ್ಲಪ್ಪ ರಾಜ, ಇಲ್ಲಿವರೆಗೆ ನೀ ಏನು ರಾಜಕೀಯ ಆಳಿಗೆ ರಾಜಕೀಯ ಮಾಡಿದಿಲ್ಲ, ನಿನ್ನ ಹೆಸರ ನಿನ್ನ ನಾಮ ಇಡೀ ಜಗತ್ತು ತುಂಬ ಇದ್ರ ಡಬಲ್ ಮಾಡ್ತಾನವ. ಅರವತ್ತು ವರ್ಷದ ಫಲ ಏನೈತಿಲ್ಲ, ನೀನು ಇಲ್ಲಿವರೆಗೆ ಏನು ನಿನ್ನ ನಾಮೇ ಜಗತ್ತು ತುಂಬ ಹರಡಿದಲ್ಲ, ಅದನ್ನೆಲ್ಲ ನಾಶ ಮಾಡ್ತಾನ. ಲಪುಟ, ಸೋಟ, ಲಪಂಗ ಈ ಎರಡು ಅದಾವ ನೋಡು. ಅಷ್ಟಕ್ಕೆ ಸುಮ್ಮನಾಗಲಿಲ್ಲ ಅವ. ಹೌದ್ರಿ ಪರಮಾತ್ಮರ, ಹದಿನಾರು ವರ್ಷದ ಫಲದಲ್ಲಿ ಅವ ಅವನ ಮರಣ ಎದುರಾಗ್ಯದಂತ ಕೇಳ, ಹುಲಿ ಬಾಯಾಗದಂತ. ಇವ ತನ್ನ ಮನಸ್ಸಿನಾಗ ವಿಚಾರ ಮಾಡಿಕೊಂಡ, ಏನಂದ, ಹುಲಿ ಇರೋದು ಅಡವ್ಯಾಗ, ನಾವು ಇರೋದು ಊರಾಗ. ನನ್ನ ಮಗನನ್ನು ನಾನು ಅಡವಿ ಕಳಿಸುವ ಅವ ಹೆಂಗೆ ಸಾಯ್ತಾನ? ಅರವತ್ತು ವರ್ಷ ನಾನು ಪಡ್ಕೊಂಡು ನನ್ನ ಆಮೇಕಾರ ಕೂಡ ಹೇಳಿತ್ತಿಲ್ಲವ. ಲೆಕ್ಕ ಇಟ್ಟಿದ್ದ. ಒಂದು ತಿಂಗಳಾಯ್ತು, ಎರಡು ತಿಂಗಳಾಯ್ತು, ಒಂದು ವರ್ಷ ಆಯ್ತು, ಎರಡು ವರ್ಷ ಆಯ್ತು, ಹಿಂಗೆ ಲೆಕ್ಕ ಇಟ್ಟ. ಮಗ ಎಲ್ಲ ದೊಡ್ಡವಾದ, ಹದಿನಾಲ್ಕು ಹದಿನೈದು ವರ್ಷಕ್ಕೆ ಬಂದ. ಅವನಿಗೆಲ್ಲ ವಿದ್ಯಾಭ್ಯಾಸ ತನ್ನ ಮನೆಯಲ್ಲೇ ಮಾಡಿಸಿದ. ದೊಡ್ಡ ರಾಜನೇ ಇದ್ದ. ಬಿಲ್ಲು, ಬಾಣ, ಖಡ್ಗ, ಡಾಲು, ಯುದ್ಧ ಹೆಂಗೆ ಮಾಡಬೇಕು, ಸೈನ್ಯ ತಗೊಂಡು ಹೋಗಿ ಯುದ್ಧ ಹೆಂಗೆ ಮಾಡಬೇಕು, ಕುದುರೆ ಮೇಲೆ ಕುಂತು ಯುದ್ಧ ಹೆಂಗೆ ಮಾಡಬೇಕು, ಆನೆ ಮೇಲೆ ಕುಂತು ಯುದ್ಧ ಹೆಂಗೆ ಮಾಡಬೇಕು, ಪಲ್ಲಕ್ಕೆ ಕುಂತು ಹೆಂಗೆ ಯುದ್ಧ ಮಾಡಬೇಕು, ಇವೆಲ್ಲ ನಮ್ಮ ಮಗನಿಗೆ ಕಲಿಸಿದ. ಮಗನ ಎಲ್ಲೆಲ್ಲೆಲ್ಲೆಲ್ಲಿ ಕಳಿಸಲಿಲ್ಲ. ಯಾಕ? ಅಡವಿ ಕಳಿಸಿದ್ರೆ ಮಗ.
ಅದು ನಾವು ಮಂತ್ರಪಿಂಡ ಮತ್ತು ಮಾಂಸಪಿಂಡ. ಮಂತ್ರಪಿಂಡ ಆದಾಗ ಬ್ರಹ್ಮಾಂಡದಲ್ಲಿ ಶಕ್ತಿಯನ್ನು ನಾವು ಮಹಾಜ್ಞಾನಿಯಾಗಿ ಪಡೆಯಬಹುದು. ಮಾಂಸಪಿಂಡ ಅಂದರೆ ಏನು? ನಮ್ಮಲ್ಲಿ ಅಜ್ಞಾನದಿಂದ ಈ ಸಂಸಾರದಲ್ಲಿ ಹೊರಳಿ ಹೊರಳಿ ಈ ನರಕದಲ್ಲಿ ಒದ್ದಾಡಿ ಮತ್ತೆ ನರಕ ಲೋಕಕ್ಕೆ ಹೋಗುವಂಥ ಒಂದು ಮಾಂಸಪಿಂಡ ಅದು. ಯಾವ ರೀತಿಯಾಗಿ ಓಂ ನಮಃ ಶಿವಾಯ ಎಂಬ ಅಕ್ಷರದಿಂದ ಒಂದು ಯಾವ ರೀತಿಯ ಒಂದು ದೃಷ್ಟಾಂತ ಕೊಡ್ತಾರಂದ್ರೆ, ಒಬ್ಬ ಕಳ್ಳಗಂಜಿ ಕಾಡಿಗೆ ಹೋದರೆ ಹುಲಿ ತಿಮ್ಮದೆ ಬಿಡದೆ. ಒಬ್ಬ ಕಳ್ಳದನಂತೇಳಿ ಅವಂಜಿ ಕಾಡಿಗೆ ಹೋದೆ ಅಂದ್ರೆ ಅಲ್ಲಿ ಮೃಗಗಳಿರ್ತಾವ, ಹುಲಿ ಸಿಂಹ ಎಲ್ಲ ಇರ್ತಾವ, ಅವು ತಿನ್ನುವಂಥ ಪ್ರಸಂಗ ಬರ್ತದೆ. ಮತ್ತೆ ಯಾವ ರೀತಿಯಾಗಿ ಆ ಹುಲಿ ಗಂಜಿ ಹುತ್ತ ಹೊಕ್ಕರೆ ಹಾವು ಕಡಿಯದೆ ಬಿಡದೆ. ಆ ಹುಲಿ ಅಂತೇಳಿ ಅದು ಗಂಜಿ ಹುತ್ತ ಹೊಕ್ಕರೆ ಅಲ್ಲಿ ಹಾವು ಇರ್ತದೆ. ಅದೇ ರೀತಿಯಾಗಿ ಕಾಲನಿಗಂಜಿ ಭಕ್ತನಾದರೆ ಕರ್ಮ ತಿಂಬುದೇ ಮಾಡುವುದೇ. ನಮಗ ಶರೀರ ಸುಮಾರು ನಾವು ಹುಟ್ಟಿನಿಂದ ಹತ್ತು ವರ್ಷ, ಇಪ್ಪತ್ತು ವರ್ಷ, ಮೂವತ್ತು ವರ್ಷ, ನಲವತ್ತು ವರ್ಷ, ಐವತ್ತು ವರ್ಷ, ಹಿಂಗೆ ಅನೇಕ ವರ್ಷ ನಾವು ಅನೇಕ ಅನ್ಯಾಯ, ಅಕ್ರಮ, ಅಸಂಭವ ಇಂಥ ಎಲ್ಲ ಒಂದು ಕಳೆದು ಮುಂದೆ ನಮಗೆ ಅರವತ್ತು ಎಪ್ಪತ್ತು ವರ್ಷ ಆಗಿಂದ ರೋಗ ಬರ್ತದೆ. ಲಕ್ವ ಹೊಡಿದು ಯಾವುದೇ ಅನೇಕ ರೋಗಗಳು ಬಂದಾಗ ಅವಾಗ ನಮಗೆ ಸಾವು ಬರ್ತದ ಅಂತೇಳಿ ಅವಾಗ ಓಂ ನಮಃ ಶಿವಾಯ ಶ್ರೀ ಗುರು ಬಸವಲಿಂಗಾಯ ಇಂಥ ನಾನು ಸಾಯ್ತೀನಪ್ಪ, ನನಗೆ ಮರಣ ಬರ್ತದ ಅಂತ ಅವಾಗ ಜಪ ಮಾಡಿದ್ರೆ ಆಗೋದಿಲ್ಲ ಅದು. ಅದಕ್ಕೆ ಕಾಲಕ್ಕಂಜಿ ನನಗೆ ಮರಣ ಬರ್ತದ, ಸಾವು ಬರ್ತದ, ಅವಾಗ ಭಕ್ತ ಆಗಕ್ಕೆ ಹೋದ್ರೆ ಅದು ನಮ್ಗೆ ಸಾಧಿಸೋದಿಲ್ಲ. ಯಾವ ರೀತಿಯಾಗಿ ತೆರೆ ಕೆನ್ನೆಗೆ ನೆರೆ ಗಲ್ಲಕ್ಕೆ ಶರೀರ ಗೂಡ ಹೋಗುವ ಮುನ್ನ, ಕಾಲ ಮೇಲೆ ಕೈಯ ನೂರಿ ಕೋಲ ಹಿಡಿಯುವ ಮುನ್ನ, ಮುಪ್ಪಿಂದೊಪ್ಪದ ಮು ಅಳಿಯದ ಮುನ್ನ ಪೂಜಿಸು ಕೂಡಲ ಸಂಗಮ ಅಂತ ಹೇಳಿ ಬಸವಣ್ಣ ಹೇಳಿದ್ರು. ಅದಕ್ಕೆ ಹೇಳಿದ್ರು ಬಸವಣ್ಣವರು, ನಾವು ಚಿಕ್ಕ ವಯಸ್ಸಿನಲ್ಲಿಯೇ ಸುಮಾರು ಹತ್ತಿಪ್ಪತ್ತು ವರ್ಷದಲ್ಲಿ ನಮ್ಮ ಜ್ಞಾನ ಬಂದಾಗ ಆ ಪರಮಾತ್ಮನನ್ನಾಗಲಿ ಬಸವಣ್ಣನಾಗಲಿ ನಾವು ಜಪ ಮಾಡ್ತಾ ಮಾಡ್ತಾ ನಮ್ಮ ಶರೀರ ಮಂತ್ರಪಿಂಡವನ್ನಾಗಿ ಮಾಡಿಕೊಂಡೇವಂದ್ರೆ ಆವಾಗ ನಮಗೆ ಮುಂದೆ ಮುಪ್ಪಿನ ಕಾಲಕ್ಕೆ ಒಳ್ಳೆಯ ಒಂದು ಜ್ಞಾನ ಶಕ್ತಿ ಎಲ್ಲ ಉದ್ಭವವಾಗಿ ನಾವು ಸುಖವಾಗಿ ಆ ಮುಕ್ತಿ ಪಥವನ್ನು ಪಡೆಯಲಿಕ್ಕೆ ನಾವು ಆರೋಗ್ಯವಂತರಾಗಿರ್ತೇವೆ. ಅದಕ್ಕಾಗಿ ನಾವು ಸಣ್ಣ ವಯಸ್ಸಿನಲ್ಲಿ ಶ್ರವಣ, ನಿಧಿ, ಧ್ಯಾಸ ಇಂಥ ಒಳ್ಳೆಯ ಪುರಾಣ ಪುಣ್ಯಕಥೆಗಳನ್ನು ಕೇಳಿ ನಾವು ನಮ್ಮ ಶರೀರವನ್ನು ಮಂತ್ರಪಿಂಡವನ್ನಾಗಿ ಮಾಡಿಕೊಳ್ಳಬೇಕು.